ದಾವಣಗೆರೆ ಜಿಲ್ಲೆಯಲ್ಲಿ ಕಾಲುವೆಗಳೇ ಬತ್ತಿ ಹೋಗಿದ್ದಾವೆ. ಬರದ ವಾತಾವರಣ ಈಗಾಗಲೇ ಜನಸಾಮಾನ್ಯರನ್ನ ಹೈರಾಣಾಗಿಸಿದೆ. ಜನ ಜಾನುವಾರುಗಳಿಗೆ ನೀರು ಸಿಗದೆ ಪರದಾಟ ಅನ್ನೋದು ಮುಂದುವರೆದಿದೆ. ಜೀವಜಲಕ್ಕಾಗಿ ಭದ್ರಾ ಕಾಲುವೆಯಲ್ಲಿ ರೈತರು ಹೋರಾಟವನ್ನೇ ಮಾಡ್ತಾ ಇದ್ದಾರೆ. ಹೇಗೆ ಕಾಲುವೆಗೆ ಇಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ರೈತರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ತೋಟಗಾರಿಕಾ ಬೆಳೆಗಳು ಅಂತ ಏನಿರುತ್ತೆ ಅದೆಲ್ಲವೂ ಕೂಡ ಬತ್ತಿ ಹೋಗ್ತಾ ಇದೆ, ಒಣಗ್ತಾ ಇದ್ದಾವೆ. ರೊಚ್ಚಿಗೆದ್ದು ಕಾಲುವೆಗೆ ಇಳಿದು ಆ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ದಾವಣಗೆರೆ ನಗರದ ಕುಂದವಾಡ ಬಳಿಯ ಭದ್ರಾ ಕಾಲುವೆಯಲ್ಲಿ ರೈತರ ಪ್ರತಿಭಟನೆ ಮುಂದುವರೆದಿದೆ. ಚಾನಲ್ಗಿಳಿದು ಅಂದರೆ ಕಾಲುವೆಗೆ ಇಳಿದು ಆಕ್ರೋಶವನ್ನು ರೈತರು ವ್ಯಕ್ತಪಡಿಸಿದ್ದಾರೆ. ಭದ್ರಾ ಡ್ಯಾಂನಿಂದ 14 ದಿವಸ ನೀರು ಬಿಟ್ಟಿದ್ದರ ಹಿನ್ನೆಲೆಯಲ್ಲಿ ಕಾಲುವೆಗೆ ನೀರು ಹರಿದಿಲ್ಲ, ಹಾಗಾಗಿ ಜನ ಜಾನುವಾರು ತೋಟಗಳಿಗೆ ನೀರೇ ಸಿಗ್ತಾ ಇಲ್ಲ ಅಂಥೇಳಿ ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಕಲ್ಲೇಶ್ ನೀಡ್ತಾರೆ. ಕಲ್ಲೇಶ್, ದಾವಣಗೆರೆಯಲ್ಲಿ ನೀರಿಗೆ ಬಹಳಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ಆ ಭಾಗದ ರೈತರು ಏನು ಹೇಳ್ತಿದ್ದಾರೆ? ಯಾವ ಕಾರಣಕ್ಕೆ ನೀರು ಲಭ್ಯವಾಗ್ತಾ ಇಲ್ಲ? ಕೇವಲ ಬರ ಒಂದೇ ಕಾರಣವಾ ಅಥವಾ ಡ್ಯಾಮ್ನಿಂದ ಬೇರೆ ಕಡೆ ಏನಾದ್ರು ನೀರು ಹರಿದಿದ್ಯಾ ಹೇಗೆ?
ದಿವ್ಯ, ಏನಂದ್ರೆ ದಾವಣಗೆರೆಯಲ್ಲಿ ನೀರಿನ ಹಾಹಾಕಾರ ಸಾಕಷ್ಟು ಉಂಟಾಗಿದೆ ಅಂತಾನೆ ಹೇಳ್ಬೋದು. ಕಳೆದ ಒಂದು ತಿಂಗಳಿಂದನೂ ಸಹ ನೀರಿನ ಸಮಸ್ಯೆ ಹೆಚ್ಚಾಗ್ತಿದೆ. ಇದೀಗ ಬಹುತೇಕವಾಗಿ ಸಾಕಷ್ಟು ಇಲ್ಲಿ ರೈತರು ತೋಟಗಳನ್ನ ಮಾಡಿಕೊಂಡಿರ್ತಕ್ಕಂಥವ್ರಿಗೆ ನೀರು ಇಲ್ಲದ ಕಾರಣ ತೋಟಗಳು ಒಣಗಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಭದ್ರಾ ಡ್ಯಾಂನಲ್ಲಿ ನೀರಿನ ಕೊರತೆ ಇರುವುದರಿಂದ ದಾವಣಗೆರೆ ಜನದ ರೈತರಿಗೆ ನೀರು ಬಿಡಲು ಸಾಧ್ಯ ಇಲ್ಲ ಅಂತೇಳಿ ಈಗಾಗಲೇ ಅಧಿಕಾರಿಗಳು ಹೇಳಿರ್ತಕ್ಕಂಥದ್ದು. ಹೀಗಾಗಿ ನೀರಿನ ಸಮಸ್ಯೆಯಿಂದ ರೈತರಿಗೆ ಸಾಕಷ್ಟು ತೊಂದರೆ ಉಂಟಾಗ್ತಿದೆ. ಇನ್ನ 3-4 ದಿನದಲ್ಲಿ ನೀರನ್ನ ಹರಿಸದಿದ್ದರೆ ಕಾಲುವೆಗಳಿಗೆ ಸಂಪೂರ್ಣವಾಗಿ ರೈತರಿಗೆ ನಷ್ಟ ಆಗುತ್ತೆ, ತೋಟಗಳು ಒಣಗಿ ಹೋಗ್ತವೆ ಅಂತೇಳಿ ರೈತರು ಒಂದು ಭದ್ರಾ ಕಾಲುವೆಯಲ್ಲಿ ಇಳಿದು ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥದ್ದು. ತಕ್ಷಣ ಸರ್ಕಾರ ನೀರನ್ನ ಹರಿಸುವಂತ ಕೆಲಸವನ್ನ ಮಾಡ್ಬೇಕು, ತೋಟಗಳು ಒಣಗಿ ಹೋದ್ರೆ ಸಾಕಷ್ಟು ನಷ್ಟ ಉಂಟಾಗುತ್ತದೆ, ಮತ್ತೆ ತೋಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ರೈತರು ತಮ್ಮ ಅಳಲನ್ನ ತೋಡ್ಕೊಳ್ತಿದ್ದಾರೆ. ಭದ್ರಾ ಡ್ಯಾಂನಲ್ಲಿ ನೀರಿನ ಪ್ರಮಾಣ ಸಂಪೂರ್ಣವಾಗಿ ಕಡಿಮೆ ಆಗಿರುವುದರಿಂದ ನೀರನ್ನು ಬಿಡಲು ಸಾಧ್ಯವಾಗ್ತಿಲ್ಲ ಅಂತನೂ ಸಹ ಹೇಳಲಾಗ್ತಿದೆ. ಈಗಾಗಲೇ ಕಾಡಾ ಸಮಿತಿಗೂ ಸಹ ರೈತರು ಒತ್ತಾಯವನ್ನ ಮಾಡಿರ್ತಕ್ಕಂಥದ್ದು ಮತ್ತು ನೀರಾವರಿ ಇಲಾಖೆ ಮತ್ತು ಸಚಿವರಿಗೂ ಸಹ ಒತ್ತಾಯವನ್ನ ಮಾಡಿದ್ದಾರೆ. ನಾಳೆ ಒಳಗೆ ನೀರನ್ನ ಹರಿಸದಿದ್ದರೆ ಮತ್ತೆ ಉಗ್ರ ಹೋರಾಟ ಮಾಡುವುದಾಗಿ ಅಂತನೂ ಸಹ ಎಚ್ಚರಿಕೆಯನ್ನ ನೀಡಿದ್ದಾರೆ. ಒಟ್ಟಾರೆಯಾಗಿ ದಾವಣಗೆರೆಯಲ್ಲಿ ಕುಡಿಯುವ ನೀರು ಸೇರಿದಂತೆ ರೈತರಿಗೂ ಸಹ ನೀರು ಇಲ್ಲದೆ ಸಾಕಷ್ಟು ತೊಂದರೆ ಉಂಟಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಿವ್ಯಾ,
ಏನಾದರೂ ಪಾಸಿಟಿವ್ ರೆಸ್ಪಾನ್ಸ್ ಅಧಿಕಾರಿಗಳಿಂದ ಈ ಪ್ರತಿಭಟನೆಗೆ ಕಲ್ಲೇಶ್?
ದಿವ್ಯ, ಏನಂದ್ರೆ ಈಗ ಭದ್ರಾ ಕಾಲುವೆಗೆ ನೀರನ್ನ ಹರಿಸ್ಬೇಕಂದ್ರೆ ಒಂದು ಕಾಡಾ ಸಮಿತಿ ಇದೆ. ಕಾಡಾ ಸಮಿತಿಯಲ್ಲಿ ಮಂಜುನಾಥ್ ಗೌಡ್ರು ಅಂತೇಳಿ ಅಧ್ಯಕ್ಷರಿದ್ದಾರೆ. ಈ ಒಂದು ಸಮಿತಿಯಲ್ಲಿ ಒಂದು ನಿರ್ಧಾರ ಆಗ್ಬೇಕು ಮತ್ತು ಅಧಿಕಾರಿಗಳು ಮತ್ತು ನೀರಾವರಿ ಇಲಾಖೆಯ ಇಂಜಿನಿಯರ್ಗಳು ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿದೆ. ಯಾಕಂದ್ರೆ ಭದ್ರಾ ಡ್ಯಾಮ್ ನಲ್ಲಿ ಈಗಾಗಲೇ ಸಂಪೂರ್ಣವಾಗಿ ನೀರು ಕಡಿಮೆ ಪ್ರಮಾಣದಲ್ಲಿರುವ ಕಾರಣ ಯಾವುದೇ ಕಾರಣಕ್ಕೂ ಬೆಳೆಗಳಿಗೆ ನೀರನ್ನ ಬಿಡಲ್ಲ ಅಂತೇಳಿ ಸ್ಪಷ್ಟವಾಗಿ ಸಮಿತಿ ಸಹ ಹೇಳಿದೆ. ಯಾಕಂದ್ರೆ ಭದ್ರಾ ಡ್ಯಾಮ್ ನಲ್ಲಿ ನಿಗದಿತ ಪ್ರಮಾಣಕ್ಕಿಂತ ಸಂಪೂರ್ಣವಾಗಿ ನೀರು ಕಡಿಮೆ ಇದ್ದು ಕುಡಿಯುವ ನೀರಿಗಾಗಿ ಬಿಡಲು ಸಾಧ್ಯ ಅಂತ ಹೇಳಿರ್ತಕ್ಕಂಥದ್ದು. ಹೀಗಾಗಿ ರೈತರು ತಮ್ಮ ತೋಟಗಳಿಗೆ ಮತ್ತು ಜಮೀನುಗಳಿಗೆ ನೀರನ್ನ ಹರಿಸಲು ಸಾಧ್ಯವಾಗ್ತಿಲ್ಲ. ಹೀಗಾಗಿ ಇರುವ ನೀರನ್ನೇ ಬಿಡಬೇಕು ಅಂತೇಳಿ ರೈತರು ಒಂದು ಒತ್ತಾಯವನ್ನ ಮಾಡ್ತಿರುವಂತದ್ದು.
Thank you Kalmesh ಮಾಹಿತಿಗಾಗಿ.
ರೈತ ವಿರೋಧಿ ಜಿಲ್ಲಾ ಸಚಿವರಿಗೆ, ರೈತ ವಿರೋಧಿ ಜಿಲ್ಲಾ ಸಚಿವರಿಗೆ ಕೊಡದಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.